ಒಡಿಪುಡು ಎಲ್ಲೆರ್ದ್ ಮೇ 19 ಮುಟ ಪಿರಾಕ್ದ ಕಲ್ಲಚ್ಚು ಕಲಾಕೃತಿ ಪ್ರದರ್ಶನ ಕುಂಜಿಬೆಟ್ಟುದ ಅದಿತಿ ಕಲಾ ಗ್ಯಾಲರಿಡ್ ನಡಪರೆಗುಂಡು ಪಂದ್ ಅದಿತಿ ಆರ್ಟ್ ಗ್ಯಾಲರಿದ ಆಡಳಿತ ವಿಶ್ವಸ್ಥ ಡಾಕ್ಟರ್ ಕಿರಣ್ ಆಚಾರ್ಯ ತೆರಿಪಾದೆರ್. ಮುದ್ರಣ ಕ್ಷೇತ್ರದ ಮಲ್ಲ ಉದ್ಯಮಿ ಕುಡ್ಲದ ನೇಮಿರಾಜ್ ಶೆಟ್ಟಿ ಕಲಾ ಪ್ರದರ್ಶನನ್ ಉದಿಪನ ಮಲ್ಪರೆಗುಲ್ಲೆರ್.
ಈ ಸಲದ್ದು ಎಲ್ಲರೂ ನೀವು ಮನೆಯಲ್ಲಿ ನೋಡಿರ್ಬೋದು, ಹಳೆ ಮನೆಗಳಲ್ಲಿ ನೋಡಿರ್ಬೋದು ದೇವರ ಚಿತ್ರಗಳು. ಅದನ್ನು 1890ನೇ ಇಸ್ವಿಯಲ್ಲಿ ಹೇಗೆ ತಯಾರು ಮಾಡಿರ್ಬೋದು ಅಂತ ಆಲೋಚನೆ ಮಾಡಿ ನೋಡುವಾಗ ಅದು ಲಿಥೋಗ್ರಫಿ ಅಂತ ಹೇಳುವ ಟೆಕ್ನಿಕಲ್ಲಿ ಮಾಡಿರುವಂಥದ್ದು. ಕಲ್ಲಿನ ಮೇಲೆ ಫಸ್ಟ್ ಚಿತ್ರ ಬಿಡಿಸಿ ಅದನ್ನು ಫಿಕ್ಸ್ ಮಾಡಿ ಅದಕ್ಕೆ ಮತ್ತೆ ಬಣ್ಣವನ್ನು ಹಚ್ಚಿ ಕಾಗದವನ್ನು ಅದರ ಮೇಲೆ ಇಟ್ಟು ರೋಲರ್ ಹಾಕಿ ಚಿತ್ರ ಮಾಡ್ತಿದ್ರು. ರವಿವರ್ಮನಂಥ ಕಲಾವಿದರು ಅದು 17 ಬಣ್ಣ ಯೂಸ್ ಮಾಡಿ ಮಾಡ್ತಿದ್ದರಂತೆ. ಇವತ್ತಿನ ಮುದ್ರಣ ತಂತ್ರಜ್ಞಾನದಲ್ಲಿ CMYK 4 colour ಇರುವಂಥದ್ದು, ಅವರು 17 ಕಲರ್ ಯೂಸ್ ಮಾಡಿ ಮಾಡ್ತಿದ್ರಂತೆ. ಅಂದರೆ ಪ್ರತಿ ಕಲರಿಗೆ ಒಂದು ಕಲ್ಲು ಬೇಕಾಗಿತ್ತಾಗ. ಸೊ ಕಲ್ಲು ಯೂಸ್ ಮಾಡಿ ಮುದ್ರಣ ತಂತ್ರಜ್ಞಾನ ಲಿಥೋಗ್ರಫಿ. ಅದರಲ್ಲಿ ತಯಾರು ಮಾಡಿದಂಥ ಚಿತ್ರಗಳ ಸಂಗ್ರಹ ನಮ್ಮ ಹತ್ರ ಒಟ್ಟಾಗ್ತಾ ಇತ್ತು. ಈ ಲಾಕ್ಡೌನ್ ಬಂದಾಗ ನಮಗೆ ಒಂದು ಇದನ್ನೆಲ್ಲ ಆರ್ಗನೈಸ್ ಮಾಡುವಂಥ ಒಂದು ಅವಕಾಶ ಸಿಕ್ಕಿತು. ಹಾಗೆ ನೋಡಿದಾಗ ನನ್ನ ಮಿತ್ರರೊಟ್ಟಿಗೆಲ್ಲ ಡಿಸ್ಕಸ್ ಮಾಡಿದಾಗ ಅವರು ಹೇಳಿದರು, ಇದು ಸ್ವಲ್ಪ ರೇರ್ ಐಟಮ್ಸ್ ಇದ್ದಾವೆ, ಇದರದ್ದು ಇನ್ನೂ ಅಧ್ಯಯನ ಮಾಡಿ ನೀವು ಸಂಗ್ರಹಣೆ ಇನ್ನೂ ಸ್ವಲ್ಪ ದೊಡ್ಡದು ಮಾಡಿ ಅದನ್ನು ಡಿಸ್ಪ್ಲೇ ಮಾಡಿ ಅಂತೇಳಿ. ಸೊ ಈ ಎಕ್ಸಿಬಿಷನ್ನ ನೆವನದಲ್ಲಿ ನಾವು ಅದನ್ನು ಅಧ್ಯಯನ ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಇಲ್ಲಿರುವ ಎಲ್ಲ ಚಿತ್ರಗಳು ಒರಿಜಿನಲ್ ಕಲ್ಲಚ್ಚು ಚಿತ್ರಗಳು. ಇದರಲ್ಲಿ ಸಾಧಾರಣ 80% ರವಿವರ್ಮ ಅವರ ಪ್ರೆಸ್ ಇದ್ದು, ಮತ್ತೆ ಒಂದು 20% ಬೇರೆ ಬೇರೆ ಪ್ರೆಸ್ಗಳದ್ದಿದೆ. ಶಿವಕಾಶಿದಿದೆ, ಕಲ್ಕತ್ತಾದಿದೆ, ಪೂನಾದಿದೆ. ಇದರಲ್ಲಿ ಅದರ ಮೂಲ ಸ್ವರೂಪದಲ್ಲಿರುವ ಕೆಲವು ಫ್ರೇಮ್ಗಳನ್ನು ಸಹ ನಾವಿಲ್ಲಿ ಡಿಸ್ಪ್ಲೇ ಮಾಡಿದ್ದೇವೆ. ಮತ್ತು ಕೆಲವೆಲ್ಲ ಚಿತ್ರಗಳದ್ದು ಶಿಥಿಲವಾದ ಫ್ರೇಮಲ್ಲಿದ್ದದ್ದು ನಾವು ಹೊಸದಾಗಿ ಅದನ್ನು ಕಸ್ಟಮೈಸ್ ಫ್ರೇಮಿಂಗ್ ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಸ್ಟಡಿ ಮಾಡುವಾಗ ಕೆಲವು ಆಕಾರ ಗ್ರಂಥಗಳು ಸಹ ಸಿಕ್ಕಿದ್ದಾವೆ. ಡಿವೈನ್ ಲಿಥೋಗ್ರಫಿ ಅಂತ ಒಂದು ಪುಸ್ತಕ, ಮತ್ತು ಭಾರತ್ ಮಾತಾ ಅಂತ ಹೇಳಿ ಒಂದು ಪುಸ್ತಕ. ಮತ್ತು ಈ ಸಂಗ್ರಹದಲ್ಲಿ ಇರುವಂಥದ್ದು ಒಂದು ದೇವರ ಕೋಣೆಯಲ್ಲಿ ಇಡುವಂಥ ಚಿತ್ರಗಳು, ಇನ್ನೊಂದು ಕ್ಯಾಲೆಂಡರ್ ಈ ಕಂಪನಿಯವರು ಪ್ರಿಂಟ್ ಮಾಡಿ ಕೊಡ್ತಿದ್ದದ್ದು. ಅಲ್ಲಿ ಎರಡನೇ ಚಿತ್ರ ಇರುವಂಥದ್ದು ಸೀಬಾ ಕಂಪನಿಯವರು ಡಾಕ್ಟರ್ಸಿಗೆ ಕೊಟ್ಟ ಕ್ಯಾಲೆಂಡರ್ ಅದು, ಆಗ ಸ್ವಾತಂತ್ರ್ಯ ಪೂರ್ವದಲ್ಲಿ. ಮತ್ತು ಟೆಕ್ಸ್ಟೈಲ್ ಲೇಬಲ್ ಅಂತಿದೆ. ಈಗ ಹತ್ತಿಯನ್ನು ಇಂಡಿಯಾದಿಂದ ಇಂಗ್ಲೆಂಡಿಗೆ ಎಕ್ಸ್ಪೋರ್ಟ್ ಮಾಡ್ತಾಯಿದ್ರು ಬ್ರಿಟಿಷರು. ಅಲ್ಲಿ ಮ್ಯಾಂಚೆಸ್ಟರ್ನಲ್ಲಿ, ಗ್ಲಾಸ್ಗೋದಲ್ಲಿ ಅದರದ್ದು ಬಟ್ಟೆ ಮಾಡಿ ಅದನ್ನು ಇಂಡಿಯಾಕ್ಕೆ ಕಳಿಸ್ತಾ ಇದ್ರು. ಅಲ್ಲಿ ತಯಾರಾದ 40% ಇಂಡಿಯಾಕ್ಕೆ ಎಕ್ಸ್ಪೋರ್ಟ್ ಆಗ್ತಾ ಇತ್ತಂತೆ. ಅದಕ್ಕೆ ಇಂಡಿಯನ್ಸು ಅದನ್ನು ತಗೊಳ್ಬೇಕಂತೇಳಿ ಅದರ ಮೇಲೆ ದೇವರ ಚಿತ್ರ ಹಚ್ಚಿ ಕಳಿಸ್ತಾ ಇದ್ರು. ನಾವು ಭಾರತದವರು ಯಾವುದನ್ನು ಬಿಸಾಡೋದಿಲ್ಲಲ್ಲ, ಅದರಲ್ಲಿದ್ದ ದೇವರ ಚಿತ್ರವನ್ನು ಕೇರ್ಫುಲ್ ಆಗಿ ತೆಗೆದಿಟ್ಟು ಅದಕ್ಕೆ ಫ್ರೇಮ್ ಹಾಕಿ ಅದನ್ನು ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡ್ತಿದ್ದರಂತೆ. ಹಾಗಾಗಿ ಟೆಕ್ಸ್ಟೈಲ್ ಲೇಬಲ್ ಅಂತ ಹೇಳೋದು ಸಹ ಒಂದು ಆ ಕಲಾ ಪ್ರಕಾರ ಆಗಿದೆ. ಯಾಕಂದರೆ ಅದು ಏನು ಉಳ್ಕೊಂಡಿದೆ ಆ ಟೈಮಿಂದ, ಅದು ಈಗ ನಮ್ಮ ಬಳಿ ಇದೆ. ಮತ್ತು ಆಸ್ಟ್ರಿಯಾ, ಜಪಾನ್ ಮತ್ತು ಸ್ವೀಡನ್ ಇಲ್ಲಿಂದ ನಮಗೆ ಬೆಂಕಿ ಪೆಟ್ಟಿಗೆ ಬರ್ತಾ ಇತ್ತಂತೆ. ನಮ್ಮ ಭಾರತದಲ್ಲಿ ಬೆಂಕಿ ಪೆಟ್ಟಿಗೆ ಶಿವಕಾಶಿಯಲ್ಲಿ ಆದದ್ದು 1929ರಲ್ಲಿ. ಅಲ್ಲಿವರೆಗೆ ಅದು ಆಸ್ಟ್ರಿಯಾ, ಸ್ವೀಡನ್, ಜಪಾನಿಂದ ಬರ್ತಾ ಇತ್ತು. ಅದರ ಲೇಬಲ್ಗಳು ಕೂಡ ಲಿಥೋಗ್ರಫಿಯಿಂದ ಮಾಡಿರುವಂಥದ್ದು. ಇದರಲ್ಲಿ ಹಾಗೆ, ಇದರಲ್ಲಿ ತುಂಬ ಸ್ಪೆಷಲ್ ಆಗಿ ಚಿನ್ನದ ಬಣ್ಣ ಕೂಡ ಇದೆ ಇದರಲ್ಲಿ. ಇದು ನಮ್ಮ ಸಂಗ್ರಹದಲ್ಲಿ ಸುಮಾರಿದ್ದಾವೆ. ಆದರೆ ರೆಪ್ರೆಸೆಂಟೇಟಿವ್ ಸ್ಯಾಂಪಲ್ ಆಗಿ ಕೆಲವೊಂದು ನಾವು ಪ್ರದರ್ಶನದಲ್ಲಿ ಇಟ್ಟಿದ್ದೇವೆ. ಕಲೆಯ ದೃಷ್ಟಿಯಲ್ಲಿ ನೋಡೋದಾದರೆ, ಮುದ್ರಣ ತಂತ್ರಜ್ಞಾನ ದೃಷ್ಟಿಯಲ್ಲಿ ನೋಡೋದಾದರೆ, ಮತ್ತು ಸೊಸೈಟಲ್ ಚೇಂಜ್ ಅಂತ ಹೇಳಿ ಯಾರಾದರೂ ಸ್ಟಡಿ ಮಾಡೋದಾದರೆ ಈ ತರಹದ ಕಲೆಕ್ಷನಲ್ಲಿ ತುಂಬ ವಿಷಯಗಳು ಸಿಗ್ತವೆ.